2025ರ ಹೊಸ ವರ್ಷಕ್ಕೆ ಕಾಲಿಡುತ್ತಿದ್ದೇವೆ. ಹೊಸ ವರುಷ ಎಲ್ಲರಿಗೂ ಹರುಷ ನೀಡಲಿ. ಹೊಸ ಚೈತನ್ಯ, ಹೊಸ ಚಿಗುರು ಮೂಡಲಿ. ಹೊಸ ವರ್ಷದಲ್ಲಿ ಕಹಿ ನೆನಪು ಮರೆಯಾಗಲಿ, ಸಿಹಿ ನೆನಪು ಚಿರವಾಗಲಿ. ಹೊಸ ವರ್ಷದಲ್ಲಿ ನಾವು ನೀವು ಕಂಡಿರುವ ಕನಸು ನನಸಾಗಲಿ. ಆ ದೇವರು ಎಲ್ಲರನ್ನೂ ಸದಾ ಸಂತೋಷದಿಂದಿರಿಸಲಿ. ಹೊಸ ವರುಷ ಎಲ್ಲರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುರಾರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹೊಸ ವರ್ಷದಲ್ಲಿ ನಿಮ್ಮಾಸೆಗಳೆಲ್ಲ ಹುಸಿಯಾಗದೆ ಹಸಿರಾಗಲಿ. ಈ ಕ್ಷಣದಿಂದ ನಿಮ್ಮ ಕನಸುಗಳೆಲ್ಲ ನನಸಾಗಲಿ, ಬದುಕು ಬಂಗಾರವಾಗಲಿ. ಹೊಸ ವರುಷವು ನಿಮ್ಮ ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸನ್ನು ತರಲಿ ಮತ್ತು ನಿಮ್ಮ ಎಲ್ಲ ಕ್ಷಣಗಳಲ್ಲಿ ಸಂತೋಷ ಮೂಡಲಿ. ಹೊಸ ವರುಷದ ಆಗಮನದಿಂದ ಎಲ್ಲರ ಬಾಳು ಬಂಗಾರವಾಗಲಿ ಎಂದು ಆಶಿಸೋಣ. ಎಲ್ಲರಲ್ಲೂ ಹೊಸ ವರುಷ ಪ್ರೀತಿ, ನಗು ಮತ್ತು ಜೀವನವು ನೀಡುವ ಎಲ್ಲ ಒಳ್ಳೆಯ ಸಂಗತಿಗಳಿಂದ ತುಂಬಲಿ. ನಿಮ್ಮ ಭವಿಷ್ಯದ ಎಲ್ಲ ಕನಸುಗಳನ್ನು ಹೊಸ ವರುಷ ನನಸಾಗಿಸಲಿ ಮತ್ತು ನಿಮ್ಮ ಭವಿಷ್ಯವನ್ನು ಮತ್ತಷ್ಟು ಉಜ್ವಲಗೊಳಿಸಲಿ. ಹೊಸ ವರುಷದ ಹೊಸ ಆರಂಭವು ಸಂತೋಷ ಮತ್ತು ಯಶಸ್ಸಿನೊಂದಿಗೆ ಬರಲಿ ಮತ್ತು ನಿಮ್ಮ ಜೀವನವನ್ನು ಹೆಚ್ಚು ಹರ್ಷಚಿತ್ತದಿಂದ ಮತ್ತು ವಿನೋದದಿಂದ ತುಂಬಲಿ. ಹಳೆತನದ ಪೊರೆಯ ಬಿಟ್ಟು, ಹೊಸತನದ ಉಡುಗೆ ತೊಟ್ಟು, ತಿಂದ ಕಹಿಯ ಮರೆತು, ಉಂಡ ಸಿಹಿಯ ನೆನೆದು ಹೊಸ ವರ್ಷವನ್ನು ಬರಮಾಡಿಕೊಳ್ಳೋಣ. ಖುಷಿಯ ಹೂಬಳ್ಳಿ ನಿಮ್ಮ ಎದೆಯಂಗಳದಿ ಚಿಗುರಲಿ, ನಗುವಿನ ಪರಿಮಳ ಹರಡಲಿ. 365 ಪುಟಗಳ ಖಾಲಿ ಪುಸ್ತಕ ನಿಮ್ಮ ಎದುರಲ್ಲಿದೆ. ಅದರಲ್ಲಿ ಹಚ್ಚ ಹಸುರಾಗಿ ಉಳಿಯುವ ಹಾಗೆ ಬರೆದಿಡುವಂಥ ಹೊಸ ವರುಷ ನಿಮ್ಮದಾಗಲಿ. ಹೊಸ ವರುಷವನ್ನು ಎಲ್ಲರೂ ಸಂತೋಷ ಮತ್ತು ಸಡಗರದಿಂದ ಬರಮಾಡಿಕೊಳ್ಳೋಣ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಆಶಿಸೋಣ ಮತ್ತು ಹಾರೈಸೋಣ ಮತ್ತು ದೇವರನ್ನು ಬೇಡಿಕೊಳ್ಳೋಣ.